ಜೈ ರಾಮಕೃಷ್ಣ. ನಮಸ್ತೆ. ಸ್ವಾಮಿ ವಿವೇಕಾನಂದರ ಪತ್ರಮಾಲೆ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಪತ್ರ 18, ಶ್ರೀ ಪ್ರಮದದಾಸ್ ಮಿತ್ರರಿಗೆ. ಬಾಗ್ ಬಜಾರ್, ಕಲ್ಕತ್ತಾ, 26ನೇ ಮೇ 1890. ಪ್ರಿಯ ಮಹಾಶಯರೇ, ಅನೇಕ ಅನಿಷ್ಟ ಪರಿಸ್ಥಿತಿಗಳು ಮತ್ತು ಮನದ ಕಳವಳ ಇವುಗಳ ಗೊಂದಲದಲ್ಲಿ ಸಿಕ್ಕಿರುವಾಗ ನಿಮಗೆ ಈ ಪತ್ರವನ್ನು ಬರೆಯುತ್ತಿರುವೆನು. ವಿಶ್ವನಾಥನಿಗೆ ನಮಿಸಿ ನಾನು ಮುಂದೆ ಬರೆಯುವುದು ಯೋಗ್ಯವಾಗಿ ಕಂಡರೆ, ಸಾಧ್ಯವಾದರೆ ದಯವಿಟ್ಟು ನನಗೆ ಉತ್ತರಿಸಿ ಉಪಕಾರ ಮಾಡಿ. ಮೊದಲನೆಯದು, ಮೊದಲೇ ಹೇಳಿರುವಂತೆ ನಾನು ಶ್ರೀರಾಮಕೃಷ್ಣರ ದಾಸ. ನನ್ನ ದೇಹವನ್ನು ಎಳ್ಳು ತುಳಸಿಗಳೊಡನೆ ಅವರ ಪಾದದಲ್ಲಿ ಧಾರೆ ಎರೆದಿರುವೆನು. ಅವರ ಆಜ್ಞೆಯನ್ನು ನಿರಾಕರಿಸಲಾರೆ. ಆ ಮಹಾತಪಸ್ವಿಗಳು ಜ್ಞಾನ, ಭಕ್ತಿ, ಪ್ರೀತಿ, ಶಕ್ತಿಗಳ ಶಿಖರವನ್ನೇರಿ 40 ವರ್ಷಗಳು ಉಗ್ರ ತ್ಯಾಗ, ವೈರಾಗ್ಯ, ಪಾವಿತ್ರ್ಯ, ಕಠೋರತಮ ಸಾಧನೆಗಳು ಮುಂತಾದವುಗಳಿಂದ ಕೂಡಿದ ತಮ್ಮ ಜೀವನವನ್ನು ತೊರೆದುದು ನಿಷ್ಪ್ರಯೋಜನವಾದರೆ ಈ ಜಗತ್ತಿನಲ್ಲಿ ನೆಚ್ಚಿಗೆ ಇಡುವ ಆಸರೆ ಮತ್ತಾವುದಿರುವುದು? ಅದಕ್ಕೂ ಸುಗವೇ ಅವರ ವಾಣಿಯನ್ನು ಸತ್ಯದೊಡನೆ ಒಂದಾಗಿರುವವರ ವಾಣಿ ಎಂದು ನಂಬಲೇಬೇಕಾಗುವುದು. ಎರಡನೆಯದು, ಅವರಿಂದ ಸ್ಥಾಪಿತವಾದ ಸಂಘದಲ್ಲಿರುವ ಎಲ್ಲವನ್ನೂ ತ್ಯಜಿಸಿದ ಭಕ್ತರ ಸೇವೆಗೆ ಗಮನ ಕೊಡಬೇಕೆಂಬುದು ಅವರು ನನಗೆ ಮಾಡಿದ ಆಜ್ಞೆ. ನಾನು ಇದರಲ್ಲಿ ಎಷ್ಟು ವೇಳೆ ಸೋತರೂ ಮರಳಿ ಯತ್ನವನ್ನು ಮಾಡಲೇಬೇಕು. ಇದರಿಂದ ಸ್ವರ್ಗ ಬರಲಿ, ನರಕ ಬರಲಿ, ಮೋಕ್ಷ ಸಿದ್ಧಿಸಲಿ ಅಥವಾ ಇನ್ನೇನೇ ಪ್ರಾಪ್ತವಾಗಲಿ, ಎಲ್ಲವನ್ನೂ ಅನುಭವಿಸಲು ಸಿದ್ಧನಾಗಿರಬೇಕು. ಮೂರನೆಯದು, ಸರ್ವಸ್ವವನ್ನೂ ತ್ಯಾಗ ಮಾಡಿದ ಭಕ್ತರೆಲ್ಲರೂ ಒಂದೆಡೆ ಒಟ್ಟಿಗೆ ಸೇರಬೇಕೆನ್ನುವುದು ಅವರ ಆಜ್ಞೆ. ಈ ಕಾರ್ಯವನ್ನು ನನಗೆ ವಹಿಸಿರುವರು. ಯಾವುದಾದರೂ ಸ್ಥಳವನ್ನು ನೋಡುವುದಕ್ಕೆ ನಮ್ಮಲ್ಲಿ ಯಾರಾದರೂ ಹೋಗುವುದಕ್ಕೆ ಅಭ್ಯಂತರವೇನೂ ಇಲ್ಲ. ಆದರೆ ಇದು ತತ್ಕಾಲಕ್ಕೆ ಮಾತ್ರ. ಅವರ ಅಭಿಪ್ರಾಯವೇನೆಂದರೆ, ಮನೆ ಮಠಗಳಿಲ್ಲದೆ ಸರ್ವದಾ ಪರಿವ್ರಾಜಕನಾಗಿ ಅಲೆಯುವುದು ಪೂರ್ಣತೆಯ ಪರಾಕಾಷ್ಠೆಯನ್ನು ಮುಟ್ಟಿದವನಿಗೆ ಮಾತ್ರ ಸರಿ ಹೋಗುವುದು. ಆದರೆ ಅದಕ್ಕೆ ಮುಂಚೆ ಎಲ್ಲಿಯಾದರೂ ನಿಂತು ಸಾಧನೆಯಲ್ಲಿ ನಿರತನಾಗುವುದು ಒಳ್ಳೆಯದು. ದೇಹ ಮತ್ತು ಇತರ ಉಪಾಧಿಗಳೆಲ್ಲ ತಮಗೆ ತಾವೇ ಕಳಚಿ ಬಿದ್ದ ಮೇಲೆ ತನಗೆ ಯಾವ ಭಾವ ಬರುವುದೋ ಅದರಂತೆ ನಡೆಯಬಹುದು. ಆದರೆ ಸಾಧನೆಯ ಅವಧಿಯಲ್ಲಿ ಅಲೆದಾಡುವುದು ಅಹಿತಕರ.
ನಾಲ್ಕನೆಯದು, ಅವರ ಆಜ್ಞೆಯ ಪ್ರಕಾರ ಅವರ ಸನ್ಯಾಸಿಗಳ ಸಂಸ್ಥೆಯೊಂದು ವರಾಹನಗರದಲ್ಲಿರುವ ಒಂದು ಪಾಳು ಮನೆಯಲ್ಲಿ ಸ್ಥಾಪಿತವಾಗಿದೆ. ಬಾಬು ಸುರೇಶಚಂದ್ರ ಮಿತ್ರ ಮತ್ತು ಬಾಬು ಬಲರಾಮ ಬೋಸ್ ಇಬ್ಬರು ಗೃಹಸ್ಥ ಭಕ್ತರು ಇದುವರೆಗೂ ಅವರಿಗೆ ಮನೆ ಮತ್ತು ಆಹಾರವನ್ನು ಒದಗಿಸುತ್ತಿರುವರು. ಐದನೆಯದು, ಅನೇಕ ಕಾರಣಗಳಿಂದಾಗಿ ಭಗವಾನ್ ಶ್ರೀರಾಮಕೃಷ್ಣರ ಮೃತದೇಹವನ್ನು ದಹಿಸಬೇಕಾಯಿತು. ಇದು ಬಹಳ ನಿಂದಾಸ್ಪದವಾದುದೆಂಬುದರಲ್ಲಿ ಸಂದೇಹವಿಲ್ಲ. ಅವರ ಬೂದಿಯನ್ನು ರಕ್ಷಿಸಿರುವೆವು. ಎಲ್ಲಿಯಾದರೂ ಗಂಗಾ ನದಿಯ ತೀರದಲ್ಲಿ ಒಂದು ಮಠದಲ್ಲಿ ಅದನ್ನು ಸರಿಯಾಗಿ ಸ್ಥಾಪನೆ ಮಾಡಿ ಈ ಪಾಪದಿಂದ ಸ್ವಲ್ಪ ಪಾರಾಗಬಹುದೆಂದು ಯೋಚಿಸುತ್ತೇನೆ. ಅವರ ಭಸ್ಮಾವಶೇಷ, ಅವರ ಆಸನ, ಅವರ ಭಾವಚಿತ್ರ ಇವುಗಳನ್ನು ನಮ್ಮ ಮಠದಲ್ಲಿ ಯಥೋಚಿತವಾಗಿ ಪೂಜಿಸುತ್ತಿರುವೆವು. ಬ್ರಾಹ್ಮಣ ಮತಸ್ಥನಾದ ಗುರುಭಾಯಿಯೊಬ್ಬನು ಈ ಕಾರ್ಯದಲ್ಲಿ ಹಗಲು ರಾತ್ರಿ ನಿರತನಾಗಿರುವನೆಂಬುದು ನಿಮಗೆ ಗೊತ್ತಿದೆ. ಪೂಜೆಯ ಖರ್ಚನ್ನೂ ಮೇಲೆ ಉಲ್ಲೇಖಿಸಿದ ಭಕ್ತರೇ ವಹಿಸಿಕೊಂಡಿರುವರು. ಆರನೆಯದು, ಈ ವಂಗದೇಶದಲ್ಲಿ ಶ್ರೀರಾಮಕೃಷ್ಣರು ತಮ್ಮ ಸಾಧನೆಯ ಕಾಲದಲ್ಲಿ ಕಳೆದ ಸ್ಥಳದಲ್ಲಿ ಅವರಿಗೆ ಒಂದು ಸ್ಮಾರಕ ಮಂದಿರವನ್ನು ಕಟ್ಟದೇ ಇರುವುದಕ್ಕಿಂತ ಹೆಚ್ಚು ಪಶ್ಚಾತ್ತಾಪಕರವಾದುದು ಯಾವುದಿರುವುದು? ಅವರು ಇಲ್ಲಿ ಜನ್ಮವೆತ್ತಿದ್ದರಿಂದ ವಂಗವಂಶವೇ ಪಾವನವಾಗಿದೆ. ಈ ನಾಡು ಪುಣ್ಯಭೂಮಿಯಾಗಿದೆ. ಪಾಶ್ಚಾತ್ಯ ನಾಗರಿಕತೆಯು ಸೃಷ್ಟಿಸಿರುವ ವ್ಯಾಮೋಹ ಸ್ಥಿತಿಯಿಂದ ಭಾರತೀಯರನ್ನು ಎಚ್ಚರಿಸುವುದಕ್ಕೆ ಅವರು ಬಂದರು. ಅದಕ್ಕೋಸುಗವೇ ಸರ್ವಸಂಗ ಪರಿತ್ಯಾಗ ಮಾಡಿದ ತಮ್ಮ ಶಿಷ್ಯರನ್ನು ವಿಶ್ವವಿದ್ಯಾಲಯಗಳಿಂದ ಆರಿಸಿದರು. ಏಳನೆಯದು, ಮೇಲೆ ಹೇಳಿದ ಗೃಹಸ್ಥ ಶಿಷ್ಯರಿಬ್ಬರಿಗೆ ಗಂಗಾ ನದಿಯ ತೀರದಲ್ಲಿ ಸ್ವಲ್ಪ ಜಾಗವನ್ನು ಕೊಳ್ಳಬೇಕೆಂದು, ಅದರಲ್ಲಿ ಶ್ರೀರಾಮಕೃಷ್ಣರ ಅಸ್ಥಿಯನ್ನು ಪ್ರತಿಷ್ಠಾಪಿಸಿ ಒಂದು ಸ್ಮಾರಕ ಮಂದಿರವನ್ನು ಕಟ್ಟಿ ಅವರ ಶಿಷ್ಯರೆಲ್ಲರೂ ಅಲ್ಲಿ ವಾಸಿಸಬೇಕೆಂಬ ಆಸೆ ಇತ್ತು. ಸುರೇಶಬಾಬು ಆಗಲೇ 1,000 ರೂಪಾಯಿಯನ್ನು ಕೊಟ್ಟಿದ್ದನು. ಇನ್ನೂ ಹೆಚ್ಚನ್ನು ಕೊಡುತ್ತೇನೆಂದೂ ಭರವಸೆ ಇತ್ತಿದ್ದನು. ಆದರೆ ಅವನನ್ನು ದೇವರು ಯಾವುದೋ ನಿಗೂಢ ಕಾರಣಕ್ಕಾಗಿ ನಿನ್ನೆ ಜಗದಿಂದ ಒಯ್ದನು. ಬಲರಾಮ ಬಾಬುವಿನ ಮರಣದ ವಿಷಯ ನಿಮಗೆ ಆಗಲೇ ಗೊತ್ತಿದೆ. ಎಂಟನೆಯದು, ಈಗ ಅವರ ಶಿಷ್ಯರು ಅವರ ಪವಿತ್ರ ಭಸ್ಮಾವಶೇಷ ಮತ್ತು ಪೀಠದೊಂದಿಗೆ ಎಲ್ಲಿ ನಿಲ್ಲುತ್ತಾರೆ ಎಂಬುದು ಗೊತ್ತಿಲ್ಲ. ವಂಗದೇಶದಲ್ಲಿ ಜನರು ಮಾತಿನ ಮಲ್ಲರು, ಕಾರ್ಯತಃ ಎಳ್ಳಷ್ಟೂ ಪ್ರಯೋಜನವಿಲ್ಲವೆಂಬುದು ನಿಮಗೂ ಗೊತ್ತಿದೆ. ಅವರ ಶಿಷ್ಯರು ಸನ್ಯಾಸಿಗಳು. ಅವರ ದಾರಿ ಎಲ್ಲಿಗೆ ಒಯ್ಯುವುದೋ ಅಲ್ಲಿಗೆ ಹೋಗಲು ಅವರು ಸಿದ್ಧರಾಗಿರುವರು. ಆದರೆ ಅವರ ಸೇವಕನಾದ ನಾನು ಈಗ ಬಹಳ ವ್ಯಥೆಗೆ ಈಡಾಗಿರುವೆನು. ಭಗವಾನ್ ಶ್ರೀರಾಮಕೃಷ್ಣರ ಭಸ್ಮಾವಶೇಷವನ್ನು ಇಡಲು ಒಂದು ಸಣ್ಣ ಸ್ಥಳ ಸಿಕ್ಕಲಿಲ್ಲವಲ್ಲ ಎಂದು ನನ್ನ ಹೃದಯ ದುಃಖದಿಂದ ಕೊರಗುತ್ತಿದೆ.
ಒಂಬತ್ತನೆಯದು, ಕೇವಲ 1,000 ರೂಪಾಯಿನಿಂದ ಸ್ಥಳವನ್ನು ಕೊಂಡು ಒಂದು ಮಂದಿರವನ್ನು ಕಲ್ಕತ್ತೆಯ ಸಮೀಪದಲ್ಲಿ ಕಟ್ಟುವುದು ಸಾಧ್ಯವಿಲ್ಲ. ಅಂತಹ ಸ್ಥಳಕ್ಕೆ 5,000ದಿಂದ 7,000ದವರೆಗಾದರೂ ಬೇಕಾಗುವುದು. ಹತ್ತನೆಯದು, ನೀವು ಒಬ್ಬರೇ ಈಗ ಇರುವ ಶ್ರೀರಾಮಕೃಷ್ಣರ ಶಿಷ್ಯರ ಸ್ನೇಹಿತರು ಮತ್ತು ಉಪಕಾರಿಗಳು. ವಾಯುವ್ಯ ಪ್ರಾಂತ್ಯದಲ್ಲಿ ನಿಮ್ಮ ಕೀರ್ತಿ, ಸ್ಥಾನ, ಮಾನ ಬಹಳ ಹಿರಿದಾದುದು. ಅಲ್ಲಿ ನಿಮಗೆ ಪರಿಚಿತರಾದವರು ಬಹಳ ಮಂದಿ ಇರುವರು. ನಿಮ್ಮ ಪ್ರಾಂತ್ಯದಲ್ಲಿ ಪರಿಚಿತರಾದ ಕೆಲವು ಶ್ರೀಮಂತರಿಂದ ಚಂದ ಎತ್ತುವಂತೆ ನಿಮಗೆ ಅನಿಸಿದರೆ, ಅದು ಸೂಕ್ತವಾಗಿ ತೋರಿದರೆ ಅದನ್ನು ದಯವಿಟ್ಟು ವಿಚಾರ ಮಾಡಿ ನೋಡಿ. ವಂಗದೇಶದಲ್ಲಿ ಗಂಗಾ ನದಿಯ ತೀರದಲ್ಲಿ ಭಗವಾನ್ ಶ್ರೀರಾಮಕೃಷ್ಣರಿಗೆ ಮತ್ತು ಅವರ ಶಿಷ್ಯರು ವಾಸಿಸುವುದಕ್ಕೆ ಒಂದು ಸ್ಮಾರಕ ಮಂದಿರವನ್ನು ಕಟ್ಟುವುದು ಸೂಕ್ತವೆಂದು ತೋರಿ ಬಂದರೆ, ನೀವು ನನಗೆ ಅನುಮತಿ ಕೊಟ್ಟರೆ ನಾನು ಅಲ್ಲಿಗೆ ಬರುವುದಕ್ಕೆ ಸಿದ್ಧನಾಗಿರುವೆನು. ನನ್ನ ಗುರುದೇವನ ಮತ್ತು ಆತನ ಶಿಷ್ಯರ ಮಹಾಪವಿತ್ರವಾದ ಆ ಕಾರ್ಯಕ್ಕೆ ಮನೆಯಿಂದ ಮನೆಗೆ ಭಿಕ್ಷೆ ಎತ್ತಲು ಹೋಗುವುದಕ್ಕೆ ನಾನು ಸ್ವಲ್ಪವಾದರೂ ಹಿಂಜರಿಯುವುದಿಲ್ಲ. ವಿಶ್ವನಾಥನನ್ನು ಧ್ಯಾನಿಸಿ ಈ ಸಲಹೆಗಳ ಮೇಲೆ ದೀರ್ಘಾಲೋಚನೆ ಮಾಡಿ ನೋಡಿ. ನಿಷ್ಠಾವಂತರೂ ವಿದ್ಯಾವಂತರೂ ಒಳ್ಳೆಯ ಮನೆತನಗಳಿಂದ ಬಂದವರೂ ಆದ ಈ ಯುವಕ ಸನ್ಯಾಸಿಗಳು ಕೇವಲ ಇಳಿದುಕೊಳ್ಳುವುದಕ್ಕೆ ಒಂದು ಮನೆ ಮತ್ತು ಇತರ ಸಹಾಯಗಳಿಲ್ಲದೆ ಶ್ರೀರಾಮಕೃಷ್ಣರ ಆದರ್ಶಗಳಿಗೆ ಸರಿಯಾಗಿ ಬಾಳಲಾಗಲಿಲ್ಲವೆಂದರೆ ಅದು ನಮ್ಮ ದೇಶದ ದುರ್ದೈವವಷ್ಟೇ. 11ನೆಯದು, ನೀವು ಸನ್ಯಾಸಿಗಳು ಈ ಆಸೆಗಳನ್ನೆಲ್ಲ ಮನಸ್ಸಿಗೆ ಏತಕ್ಕೆ ಹಚ್ಚಿಕೊಳ್ಳುತ್ತೀರಿ ಎಂದು ನೀವು ನನ್ನನ್ನು ಕೇಳಿದರೆ ನಾನು ಹೀಗೆ ಹೇಳುವೆನು: ನಾನು ಶ್ರೀರಾಮಕೃಷ್ಣರ ದಾಸ. ಅವರು ಜನ್ಮವೆತ್ತಿ ಸಾಧನೆ ಮಾಡಿದ ದೇಶದಲ್ಲಿ ಅವರ ಹೆಸರನ್ನು ಸ್ಥಾಪಿಸುವುದಕ್ಕೆ, ಅವರ ಆದರ್ಶಗಳನ್ನು ಅನುಷ್ಠಾನಕ್ಕೆ ತರಲು ಪ್ರಯತ್ನಿಸುವ ಶಿಷ್ಯರಿಗೆ ಸ್ವಲ್ಪ ಸಹಾಯ ಮಾಡುವುದಕ್ಕೆ ನಾನು ಕಳ್ಳತನ, ದರೋಡೆಯನ್ನು ಮಾಡಲೂ ಕೂಡ ಸಿದ್ಧನಾಗಿರುವೆನು. ನೀವು ನನ್ನ ಬಹಳ ಹತ್ತಿರದ ಬಂಧುಗಳೆಂದು ತಿಳಿದುಕೊಂಡಿರುವೆನು. ಅದಕ್ಕೆ ನನ್ನ ಹೃದಯದಲ್ಲಿರುವ ವಿಷಯಗಳನ್ನು ನಿಮ್ಮ ಮುಂದೆ ಇಡುವೆನು. ಇದಕ್ಕೋಸ್ಕರವಾಗಿಯೇ ನಾನು ಕಲ್ಕತ್ತಕ್ಕೆ ಪುನಃ ಬಂದಿರುವೆನು. ನಾನು ನಿಮ್ಮಲ್ಲಿಂದ ಹೊರಡುವುದಕ್ಕೆ ಮುಂಚೆ ನಿಮಗೆ ಎಲ್ಲವನ್ನೂ ಹೇಳಿರುತ್ತೇನೆ. ಈಗ ನಿಮಗೆ ಯಾವುದು ಸೂಕ್ತವೆಂದು ತೋರುವುದೋ ಅದನ್ನು ಮಾಡಲು ಬಿಟ್ಟಿರುವೆನು. 12ನೆಯದು, ಕಾಶಿ ಮುಂತಾದ ಸ್ಥಳಗಳಲ್ಲಿ ನೀವು ಅದನ್ನು ಸ್ಥಾಪಿಸುವುದು ಉತ್ತಮವೆಂದು ವಾದಿಸಿದರೆ, ಅವರು ಜನ್ಮವೆತ್ತಿದ ಸಾಧನೆ ಮಾಡಿದ ಸ್ಥಳದಲ್ಲಿ ಸ್ಮಾರಕ ಮಂದಿರವನ್ನು ಕಟ್ಟದೇ ಇರುವುದು ಬಹಳ ಶೋಚನೀಯವಾದ ಸಂಗತಿ ಎಂದು ನಾನು ಹೇಳಬೇಕಾಗುವುದು. ವಂಗದೇಶದ ಸ್ಥಿತಿ ಅತಿ ಶೋಚನೀಯವಾಗಿದೆ.
ತ್ಯಾಗವೆಂಬುದರ ನಿಜವಾದ ಅರ್ಥವೇನೆಂಬುದನ್ನು ಕೂಡ ಇಲ್ಲಿಯ ಜನರು ಆಲೋಚಿಸಿಲ್ಲ. ಐಶ್ವರ್ಯ ಮತ್ತು ಭೋಗಲಾಲಸೆಗಳು ನಮ್ಮ ಜೀವನದ ಸಾರವನ್ನು ಹೀರುತ್ತಿವೆ. ಭಗವಂತನು ತ್ಯಾಗವನ್ನೂ ನಿಷ್ಪ್ರಾಪಂಚಿಕತೆಯನ್ನೂ ಇಲ್ಲಿಗೆ ದಯಪಾಲಿಸಲಿ. ಇಲ್ಲಿಯ ಜನಗಳಿಗೆ ಹೊಗಳಿಕೊಳ್ಳುವುದಕ್ಕೆ ಏನೂ ಇಲ್ಲ. ಇಂತಹ ಧರ್ಮ ಕಾರ್ಯಗಳಲ್ಲಿ ವಾಯುವ್ಯ ಪ್ರಾಂತ್ಯದ ಜನರು ಬಹಳ ಉತ್ಸಾಹಿಗಳು. ದಯವಿಟ್ಟು ನಿಮಗೆ ಯಾವುದು ಉತ್ತಮವೆಂದು ತೋರುತ್ತದೋ ಆ ಉತ್ತರವನ್ನು ಕಳುಹಿಸಿ. ಗಂಗಾಧರನು ಇನ್ನೂ ಬಂದಿಲ್ಲ, ಬಹುಶಃ ನಾಳೆ ಬರಬಹುದು. ಅವನನ್ನು ನೋಡಲು ನಾನು ತುಂಬಾ ಕಾತರನಾಗಿದ್ದೇನೆ. ದಯವಿಟ್ಟು ಮೇಲಿನ ವಿಳಾಸಕ್ಕೆ ಪತ್ರವನ್ನು ಬರೆಯಿರಿ. ನಿಮ್ಮ ವಿವೇಕಾನಂದ. ಧನ್ಯವಾದಗಳು. ಮುಂದುವರಿದ ಪತ್ರಮಾಲೆ ಮುಂದಿನ ಸಂಚಿಕೆಯಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.